Hi hello friends, good morning. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮಿದ್ದೀನಿ ನೋಡಿರಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್ಸ, ನಾ ಈಗ ಚಹಾ ಮಾಡಿ ಇಟ್ಟೀನಿ ರೀ. ಇಲ್ಲಿ ಚಪಾತಿ ಮಾಡೀನಿ ರೀ. ಬೆಳಗಿನ ನಾಷ್ಟಕ್ಕೆ ಚಹಾ ಚಪಾತಿ ನೋಡಿರಿ. ನಮ್ಮ ನೇಹ ಚಹಾ ಚಪಾತಿ ಬಿಡಾಕತ್ತಿದ್ದಳ್ರಿ. ರೆಡಿ ಆಗ್ಯಾರ ರೀ ಅವ್ರು. ಹೊಸ ಒಲೆ ಮ್ಯಾಲೆ ಫಸ್ಟ್ ಮಾಡಿದ್ದಂತಂದ್ರೆ ಚಪಾತಿ ಮಾಡೀನಿ ರೀ.
ಚಪಾತಿ ಮತ್ತು ಚಾ.
ನಿನ್ನೆ ಮತ್ತು ಚಹಾ ಚಪಾತಿ ಅಷ್ಟು ಮಾಡೀನಿ ರೀ. ಇನ್ನು ಈಗ ಇದ್ರ ಮ್ಯಾಲೆ ಇನ್ನು ಅಡುಗೆ ಮಾಡ್ಬೇಕು ರೀ ಅವ್ರಿಗೆ ಡಬ್ಬಿ ಕಟ್ಟಾಕ. ಬರ್ರಿ ಈಗ ಚಹಾ ಕುಡಿಮ್ರಿ ಫ್ರೆಂಡ್ಸ. ನೋಡ್ರಿ ಏನು ಮಾಡಾಕತ್ತಿ?
ಏನಿಲ್ಲ ಮಮ್ಮಿ.
ಮತ್ತೆ ಎಲ್ಲಿ ಹೋಗಿದ್ದಿ?
ತಲಿ ಮಮ್ಮಿ.
ಇಕ್ತೀನಿ ಬಾ. ನೋಡ್ರಿ ಫ್ರೆಂಡ್ಸ, ನಾವು ಇಲ್ಲಿ ನೀರು ಕಾಸ್ತೀವಿ ರೀ. ಇಲ್ಲಿ ನೀರು ಜಳಕ ಅದು ಆಗಿತ್ರಿ ಎಲ್ಲಾರ್ದು ರೀ. ಜಳಕ ಅದು ಮಾಡಿ ನಿಂತಾರ ಈಗ ಸಾಲಿಗೆ ಹೋಗಾಕ ರೆಡಿಯಾಗಿ ನಿಂತಾರೆ. ಇನ್ನೂ ಅವ್ರು ಹಿಕ್ಕೊಂಡಿಲ್ಲ ರೀ. ಖುಷಿಗೂ ನಿನ್ನೆ ಆರಾಮಿದ್ದಿದ್ದಿಲ್ಲ ರೀ ಆಲಿಯಾ ಖುಷಿಗೆ ರೀ. ಮತ್ತು ಅವರು ಹಂಗೆ ಇವತ್ತು ಮತ್ತು ಹಂಗೆ ಮೇಡಮ್ ಅವ್ರು ಮತ್ತು ಬೈತಾರಂತ ಹಾಗೆ ಹೊಂಟಾರಿ. ನಾ ಏನು ಇಲ್ಲಿ ನೇಹ ಏನೋ ಮಾಡಾಕತ್ತಾಳ ನೋಡ್ರಿ. ಏನು ಮಾಡಾಕತ್ತಿ ಚಾ ಗಿಟ್?
ಚಾ ಬಿಸಿ ಇಡತ್ತೀನಿ.
ನಿಮಗೆ ಒಲಿ ಹ್ಯಾಂಗೆ ಅನ್ನಿಸ್ತು ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ.
ನೋಡ್ರಿ ಫ್ರೆಂಡ್ಸ, ಈಗ ನಮ್ಮ ಮಮ್ಮಿ ಸ್ವಲ್ಪ ಹೊರಗಿನ ನಾಷ್ಟ ತರಿಸಿದ್ರಿ. ನಾವು ಮೂರು ಮಂದಿ ತಿಂದೀವ್ರಿ. ಈಗ ಮಮ್ಮಿ ತಿನ್ನತ್ತಾರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದು ಉಪ್ಪಿಟ್ಟು ಹತ್ತು ರೂಪಾಯಿ ಪ್ಲೇಟ್ ರೀ. ನಮ್ಮ ಮಮ್ಮಿ ನಾಲ್ಕು ಪ್ಲೇಟ್ ತರಿಸಿದ್ರಿ. ನೋಡ್ರಿ ಫ್ರೆಂಡ್ಸ, ಈ ಈಗ ನಮ್ಮ ಅಕ್ಕ ಚಾ ಹಾಕಕತ್ತಾಳ್ರಿ. ಈಗ ನಮ್ಮ ಅಕ್ಕ ಚಾ ಚಪಾತಿ ಮತ್ತು ತುಪ್ಪ ಇಲ್ಲಕ್ಕ ತುಪ್ಪ ತಿಂತಾಳ್ರಿ. ಇಲ್ಲಿ ಕೂತಾಳ ನೋಡ್ರಿ ನಮ್ಮ ಅಕ್ಕ ರೀ.
ಇವಾಗ ನೋಡಿ ಫ್ರೆಂಡ್ಸ, ಮಮ್ಮಿ ಆಲ್ಯಾಗ್ರಿ ತಲಿ ಹಿಕ್ಕಾತಾರ ನೋಡ್ರಿ. ಇದೊಂದು ಹುಚ್ಚ ಕೂತದ ನೋಡ್ರಿ.
ಮಮ್ಮಿ ನೋಡ,
ಈಗ ನನಗೂ ಹಿಕ್ಬೇಕು ಮಮ್ಮಿ ತಲಿ.
ಮಮ್ಮಿ ಅದ ರಿಬ್ಬಿನ ಒಳಗೆ ಇಟ್ ಬಂದಿನಿ, ತೊಗೊಂಬರ್ತೀನಿ.
ಹಾ,
ಪಲ್ಯ ಮಾಡಮ್ಮ ಪಲ್ಯ.
ಬನ್ನಿ ಇಕ್ತೀನಿ ಬಾ.
ನನಗೂ ತಲಿ ಇಕ್ಬೇಕು ಮಮ್ಮಿ.
ಇಕ್ತೀನಿ ಎಂದ್ರು ಎಲ್ಲರಿಗೂ ಇಕ್ತೀನಲ್ಲ.
ಐದಕ್ಕೆ
ಹಾ, ಬಂದ್ಲು ನೋಡಿ ಇದು.
ಎದೆ ಹೊಡ್ಕೊಂಡ್ರೆ ಬರ್ತದ.
ಈಗ ನೋಡಿ ಫ್ರೆಂಡ್ಸ, ನಮ್ಮ ನೇಹ ಸ್ಕೂಲಿಗೆ ಹೋಗಾಕ ಡಬ್ಬಿ ಕಟ್ಕೊಳಕತ್ತಾಳ್ರಿ. ಚಪಾತಿ ಮಾಡಿದ್ದೆ ರೀ, ಚಪಾತಿ ಕಟ್ಕೊಂಡಾಳ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಡಬ್ಬಿ ಕಟ್ಕೊಂಡಾಳ್ರಿ. ಇದ್ರಾಗ ಎರಡು ಚಪಾತಿ ಕಟ್ಕೊಂಡಾಳ್ರಿ, ಸ್ವಲ್ಪ ಪಲ್ಯ ಕಟ್ಕೊಂಡಾಳ್ರಿ. ಆಕಿ ತಿನ್ನೋದೇ ಒಂದು ಚಪಾತಿ ರೀ. ಸುಮ್ಮ ಬೈತೀನಿ ಅಂಥೇಳಿ ಎರಡು ಕಟ್ಕೊಂಡು ಹೋಗ್ತಾಳ್ರಿ. ನೋಡಿ ಫ್ರೆಂಡ್ಸ, ಇದು ಇನ್ನೂ ಅಡ್ಗೆ ಮಾಡೀನಿ ರೀ, ನಾ ಕಟ್ಟಿ ಒರ್ಸಿಲ್ಲ ರೀ. ಎಷ್ಟು ಸ್ವಲ್ಪ ಇದು ಕಾಣಕತ್ತೈತಲ್ರಿ, ಏನೂ ತಿಳ್ಕೊಬ್ಯಾಡ್ರಿ. ಆಕಿ ನಮ್ಮ ಆಲಿಯಾನು ಖುಷಿ ಸಾಲಿಗೆ ಹೋಗ್ಯಾರ್ರಿ. ಈಗ ನೇಹಾನು ಹೋಗ್ತಾಳ್ರಿ. ಆಮೇಲೆ ನಾನು ಸ್ವಲ್ಪ ಎಲ್ಲ ಕೆಲಸ ಆಗಿತ್ತು ರೀ, ಸ್ವಲ್ಪ ಬಟ್ಟೆ ಒಗಿಬೇಕು ರೀ. ಅದೆಷ್ಟು ಬಟ್ಟೆ ಒಗಿತೀನಿ ರೀ. ಮತ್ತು ಸ್ವಲ್ಪ ಅನ್ನ ಸಾರದು ಮಾಡ್ಕೋಬೇಕು ರೀ. ಯಾಕಂದ್ರೆ ನಮ್ಮ ಮನೆಯವ್ರು ಮತ್ತು ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ರಿ. ಇಲ್ಲಿ ನೋಡಿರಿ, ಈಕೆ ಆಕಿನ ಕಿತ್ತ ವಜ್ಜಿ ಆಕಿನ ಬ್ಯಾಗೇ ಐತೆ ನೋಡ್ರಿ. ಎಷ್ಟು ನೋಡ್ರಿ, ಎಷ್ಟು ದೊಡ್ಡದೈತ್ರಿ ಆಕಿನ ಬ್ಯಾಗ್.
ಹ್ಞೂ ಮತ್ತು ತಿನ್ನಬೇಕು, ತಿನ್ನೋದೇ ಇಲ್ರಿ.
ಇಷ್ಟು ಪೌಡರ್ ಎಷ್ಟು ಹಚ್ಚಿದ್ದ ಪೌಡರ್.
ಇಲ್ಲಿ ನೋಡ್ರಿ, ತಿನ್ನೋದೇ ಇಲ್ರಿ ಆಕಿ. ಏನು ಏನು ಮಾಡೋದು ಹೇಳ್ರಿ ಮತ್ತು? ತಿನ್ಬೇಕಿಲ್ರಿ, ಆ ಬ್ಯಾಗ್ ಹಾಕೋ ಸಂಬಂಧಲ್ಲೇ ಇದು ಊಟ ಮಾಡ್ಬೇಕಿಲ್ರಿ ಆಕಿ. ಇದು ನೋಡ್ರಿ, ಇದು ಹ್ಯಾಂಗೆ ಮಾಡ್ಕೊಂಡೈತಿ ನಮ್ಮ ಕಾಲಿ. ಆಗಳ ಚಾ ಕುಡಿಯಾಕ ಕೂತೀವ್ರಿ, ಇಷ್ಟು ದೊಡ್ಡ ಇಲ್ಲಿ ತೊಗೊಂಬಂದೈತ್ರಿ ಮನ್ಯಾಗೆ. ಅದಕ್ಕೆ ಹೊಡೆದಿನ್ರಿ, ಅದು ಹ್ಯಾಂಗೆ ಅಂಜಾಕತ್ತೈತಿ ನೋಡ್ರಿ. ಎಲ್ಲರೂ ನಾ ಎಲ್ಲರೂ ಕೂಡಿ ಇಲ್ಲಿ ಚಾದು ಕುಡ್ಕು ಅಲ್ಲಿ ಕುಡಿಯಾಕತ್ತೀವ್ರಿ ಕೂತ ಅಡ್ಗೆ ಮನ್ಯಾಗ ರೀ. ತೊಗೊಂಬಂದು ಬಿಡ್ತ್ರಿ ಹಿಂದಿನ ಬಾಗ್ಲಿಲೆ. ಅದು ಕಟ್ಗೆ ತೊಗೊಂಡು ಹೊಡ್ಯಾನ. ಈಗ ಬರೇ ಮಾತಾಡಿದ್ರೆ ಅಂಜಾಕತ್ತೈತಿ. ಏಯ್ ಹಾಂ ನೋಡ್ರಿ ಹ್ಯಾಂಗಂತೀರಿ. ಕ್ಯಾವೋ ಹಾಂ ಕಾಲು ಕ್ಯಾಮ नहीं लगा ना वैसा नहीं लगाती नहीं हाँ बोला लगाती नहीं कालो बोल कालो ಬೋಲ ಕಾಲು. ಹಾಂ ಇಲ್ಲಂತ್ರಿ, ಶಾಣಿ ಐತ್ರಿ ಸ್ವಲ್ಪ ಅದು. ಮರಿ ಅದಾವಲ್ರಿ, ಅದ್ರ ಸಂಬಂಧ ತೊಗೊಂಬಂದಿರ್ಬೇಕ್ರಿ ಅದು. ಈಗ ನೋಡ್ರಿ, ಆಕಿನ ಕಿ ದೊಡ್ಡದು ಆಕಿನ ಬ್ಯಾಗೇ ಐತಿಲ್ರಿ. ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ.
ಬಾಯ್
ಬಾಯ್ ಹೊಂಟಳು ನೋಡ್ರಿ. ಈಗ ಐದಕ್ಕೆ ಬರ್ತಾಳ್ರಿ ಆಕಿ.
ಬಾಯ್.
ನೋಡಿ ಹೋಗ.
ಹಾ.
ಹಾಂ ಈಗ ಇದು ನೋಡ್ರಿ, ಎರಡು ಹ್ಯಾಂಗೆ ಮುಖ ತೊಳ್ಕೊತ ಕೂತಾವ್ರಿ. ಹ್ಞೂ.